you <laughs> अभी मजबूर था, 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 अभी मजबूर

कर <laughs> ಬ್ರಹ್ಮೆನಗಾಳಿ ಕೇಳುವ ಮನಸ್ಸು ನನಗಿಲ್ಲ ಕೇಳುವ ಕಾತ್ರ ನನಗಿದೆ ಬಲವಂತ ಯಾವತ್ತೂ ಮಾಡಬಾರ್ದು

மனை கலசுவ ஜோதி செலப்போருக்கு மாத்திர அதே நோடுவண்டிகே கண்ணு குப்புவ ஜோதி சமநோ நொந்த கொரோனா பெரிமணியல்ல ஆஷ நினைக்க திரிதுக்கொள்ளு சின்ன சரி நினைக்க மதுவே ஆக பரப்பிட்டு பண்ண வாக ಸರಿ ನಾನು ರೆಡಿ ಯಾತಕ್ಕೆ ಜಾತಕ್ಕೆ ಕೊಕ್ಕೋ ನೀನು ರೆಡಿ ಆಗಿದ್ದೆ ಆದ್ರೆ ಅದಕ್ಕಿಂತ ಮೊದಲು ಈಗಲ ಕೊರತೆ ತಾಳು ಕಟ್ಟು ಬಯಸಿ ಬಂದ ಅನುಗಳನ್ನು ತಾಳಿದ್ರೆ ನಿಮಗೆ ಸಾವಿರ ಅಂದರಾಗುತ್ತಿದೆ ಸುಂದರಿಗೆ ಸುಂದರೂ ಸಾುವ ಮನಸ್ಸು ನಿನಗಿಲ್ಲ ಅಂತ ಮೇಲೆ ನಮ್ಮಂತ ಸುಂದರಿಯ ಸುಖ ನಿನಗೆ ಬೇಕು ನಾನು ಒಳ್ಳೆ ಹೇಳ್ತಾ ಇದ್ದೇನೆ ನನಗೆ

ಈ ನಿನ್ನ ಬೆದರಿಕೆಗೆ ಹೆದರಿ ಈ ದಿನ ಶೀಲವನ್ನು ಒಪ್ಪಿಸುವ ಹೆಣ್ಣು ನಾನಲ್ಲ ನಿಮ್ಮಂತ ಕಾಮಕರಿಂದ ನಮ್ಮಂತ ಹೆಣ್ಣು ಇಂದು ನಿಮ್ಮದಿಂದ ಬದುಕಲು ಸಾಧ್ಯವೇ ಆಗುತ್ತಾ ಇರಲಿಲ್ಲ ಸಾಧ್ಯವಾಗುತ್ತಿಲ್ಲ ಜ್ಯೋತಿ ನಿನ್ನ ಕಂಚರ್ದಿಂದ ಕಾಮನವತ್ತೇ ಸಿಮ್ಮದಿಲ್ಲ ನನಗೆ ಬೇಕಿರುವುದು ನಿನ್ನ ಸುಖ ಹೀಗಾಗಿ ನಾನು ಮಧ್ಯಕ್ಕೆ ಅಂದ್ರೆ ಸುಖ ನನಗೆ ಸ್ವರ್ಗ ನಿನಗೆ ಕಿರಾತು ಹೆಣ್ಣಿಗೆ ಪ್ರಾಣಕ್ಕಿಂತ ಮಾನವೇ ಮುಖ್ಯ ನಾಳೆಗೆ ಬೇಕು ನಿನ್ನ ಸ್ವರ್ಗ ಒಳ್ಳೆಯ ಮಾತಿನಿಂದ ಹೇಳ್ತಾ ಇದ್ದೇನೆ ಸುಮ್ಮನೈಲಿಂದ ಹೊರಟೋಗು ಇಲ್ಲ ಮಾದ್ರೆ ಕೋಲಿನ ಚಪ್ಪಲಿ ಕೈಗೆ ಬಂದ ಎಚ್ಚರವಾಗಿರೋ ನನಗೆ ಮಾತು ಕ್ಯಾಪ್ಟನ್ ಆಗಿ ಮಾಡಿ ಅಂದ ಮೇಲೆ ಇನ್ನು ಒಟ್ಟಿರುವ ಪತ್ತೆ ಬಿಚ್ಚಿ ಕತ್ತಲೆ ಮಾಡಿ ನಿನ್ನ ಬೇಯ ಸುಖಾಪಡೆಯಾಗಿದ್ದರೆ ಹೆಸರು ಕ್ಷಣಾರ್ಧದಲ್ಲಿ ಓಡಿಲ್ಲ ರೋಂಗ ನಿನ್ನದ್ದ ಮನೆಗೆ ಬಂದು ನನ್ನ ಕೆಲಸಕ್ಕೆ ಅತಿ ಮಾಡುತ್ತೇವೆ ನಿಮ್ಗೆ ಹತ್ತಿರ ತಪ್ಪು ಸ್ವಲ್ಪ ಮಾತನಾಡು ಮಕ್ಕಳು ನಾವು ನಿನ್ನ ಹಾಗೆ ಮಾನದ ಒಂದು ಒಂದು ಇಚ್ಚರಲ್ಲ ಈ ಧರ್ಮೇನ ಹೆಸರು ಕೇಳಿದ್ರೆ ಇಡೀ ಊರ ಕಡೆಗಳನ್ನು ಗೊತ್ತೇನೆ ನನ್ ಎದುರಾಗ ಬೇಡ ಇಲ್ಲದ ಜಾಗ ಖಾಲಿ ಮಾಡು ಎಲ್ಲ ಒಪ್ಪಿಸಿ ಹೋಗಲು ನಾವೇನು ಬಳೆ ಕೊಟ್ಟಿಲ್ಲ शांतिरे <laughs> <laughs> ने बेक ಚಿಕ್ಕ ಮಕ್ಕಳು ಕೂಡ ಓವತ್ತಿನಲ್ಲಿ ಮಾತನಾಡುವ ಅಕ್ಷರ ಹಗುರವಾಗಿ ನೋಡಿದಳೆ ಮಗನೇ ಅನ್ನ ಕಡೆದ ಈ ಭೂಮಿ ಮೂರು ಟಾಯಿ ಮೇಲೆ ಹೋಗ್ತಾಳೆ ಒಂದು ಕಡೆದ ಬೇಡಿಗೆ ತುಂಬುತ್ತೇನೆಂದುೋದರ ಇವರ ಹತ್ತಿರ ನಮಗೆ ಚಿತ್ರಗಳ

ஓகே மதனே ஹோகுவ நீங்க பால மந்தி நோட ஹோக அண்ணா நினைக்கு சாப்பில் கலசவிரே நான் வந்து சரி மேலேஜமே ಸರಿಯಾದ ಸಮಯಕ್ಕೆ ಬಂದು ಮಾನ ಪ್ರಾಣವನ್ನು ಕಾಪಾಡಿದ್ದೆ ಉಪಕಾರವನ್ನು ನಾನು ಇದರಲ್ಲಿ ಉಪಕಾರದ ಮಾತು ಇನ್ನು ಬಂತು ಆ ನೀಚ ಧರ್ಮೇಂದ್ರ ನಿನ್ನ ಮನೆಯ ಕಡೆ ಬಂದ ವಿಷಯ ತಿಳಿದು ನಾನು ನನ್ನ ತಮ್ಮ ಇಲ್ಲಿಗೆ ಬಂದೆವು ಇನ್ನು ನೀನು ಒಂಟಿಯಾಗಿರುವುದು ಸೂಕ್ತವಲ್ಲ ನಿನಗೆ ಒಪ್ಪಿಗೆ ಇದ್ದರೆ ನಿನ್ನನ್ನು ನಾನು ಮದುವೆ ಆಗುತ್ತೇನೆ ನಿನ್ನೆ ಕರೆಗೆ ತಾಳಿ ಕಟ್ಟುತ್ತೆ ನಂದಾಗ ನನಗಂತ ಭಾಗ್ಯವಂತ ಯಾರೂ ಇಲ್ಲ ನಿನಗೆ ಒಪ್ಪಿಗೆ ಇದ್ದ ಇಬ್ಬರು ಮನಸ್ಸು ಒಂದಾಗಿರುವಾಗ ಚಿಂತೆ ಏಕೆ ಚಿನ್ನ ಈ ಮಾಣಂಗಳದಲ್ಲಿ ಹಕ್ಕಿಗಳಂತೆ ಹಾಗೆ ಹರಡೋಣ ಬಾಕಿ ನಿಮ್ಮಿಷ್ಟದೆ ನಿಮ್ಮಿಷ್ಟೇ Dil hi dil mein rehta đi dil mein rehta hai dil hi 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 dil mein rehta hai dil I అమ్మ నీ ఇంట రవన నిను తీయవేని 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 ಅರ್ಜಿ ಮಾಡುತ್ತೇನೆ ನೀವು ಮಾಡುವಂತ ಸರಿ ಜ್ಯೋತಿ ನಾನು ನನ್ನ ತಮ್ಮಂದಿರೊಡನೆ ಮಾತಾಡಿ ಒಂದೇ ವಿಷಯವನ್ನು ತಿಳಿಸುತ್ತೇನೆ ಸರಿ ನಾನು ಬರುತ್ತೇನೆ